Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಪ್ರತಿ ವಾರದಂತೆ ಈ ವಾರವೂ ಕೂಡ ಹೊಸ ಹೊಸ ಚಲನಚಿತ್ರಗಳು ತೆರೆಗೆ ಬರ್ತಾ ಇವೆ. ಅವೆಲ್ಲ ಚಲನಚಿತ್ರಗಳಿಗೆ ಆಲ್ the best ಹೇಳ್ತಾ ಮೊದಲನೇದಾಗಿ ನೋಡೋಣ ಶಿವಮ್ಮ, ಎರಡನೇದಾಗಿ ಕೋಟಿ, ಮೂರನೆಯದಾಗಿ ಚೀಫ್ ಆಫ್ ಚಿದಂಬರ, ನಾಲ್ಕನೆಯದಾಗಿ ಚೀತು ಸಂಘ, ಐದನೆಯದಾಗಿ ಯಾವೋ ಇವೆಲ್ಲ, ಆರನೆಯದಾಗಿ ಲವ್ಲಿ. ಇವೆಲ್ಲ ಈ ವಾರ ತೆರೆಗೆ ಬರ್ತಾಯಿವೆ. ಇವುಗಳಲ್ಲಿ ಮೊದಲು ಯಾವ ಚಲನಚಿತ್ರವನ್ನು ನೀವು ನೋಡಲು ಇಷ್ಟಪಡ್ತೀರಿ ಎಂಬುದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಾರ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.